ನಮಸ್ಕಾರ ರೀ ರೈತ ಬಾಂಧವರೇ, ನಮಸ್ಕಾರ ರೀ. ನಾವು ಇವತ್ತು ಇಲ್ಲಿ ಜಿಗಜಿಣಗಿ ಬಂದೀವು. ಅವ್ರ ಕಡೆಯಿಂದ ಸ್ವಲ್ಪ ಮಾಹಿತಿ ಕೇಳ್ಕೊತೀವಿ, ಏನೇನು ಮಾಡ್ತಾರೆ, ಏನೇನಿಲ್ಲ, ಹೆಂಗೆಂಗಿಲ್ಲ ಅಂತೇಳಿ. ಸರ ನಮಸ್ಕಾರ ರೀ.
ನಮಸ್ಕಾರ ರೀ. ನಮ್ಮೂರು ಜಿಗಜೇಣಿ ರೀ.
ಹಾಂ ಸರ್.
ನಾವು ಮಲ್ಟಿಪ್ಲೇಯರ ಭೂಮ ಉಪಯೋಗಿಸಿದೇವೆ ರೀ.
ಹಾಂ ಹಾಂ.
ಮಲ್ಟಿಪ್ಲೇಯರ ಎರಡು ಮೂರು ಸರ್ತಿ ಉಪಯೋಗಿಸಿದೆ ರೀ. ಭೂಮ ಎರಡು ಮೂರು ಸರ್ತಿ ಉಪಯೋಗಿಸಿದೆ ರೀ. ಚಲೋ ಬಂದ ರೀ, ಚಲೋ ರಿಸಲ್ಟ್ ಅದ ರೀ. ಹಾಕೋದ್ರಿಂದ ಚಲೋ ಆಗ್ತದೆ ರೀ.
ಅಲ್ಲ, ಈಗ ನಿಮ್ಗೆ ಈಗ ದ್ರಾಕ್ಷಿಗೆ ಕೆಮಿಕಲ್ ಫರ್ಟಿಲೈಸರ್ ಬಳಸ್ಲಾರ ಆಗಲ್ಲ ಅಂತ ಎಲ್ಲರಿಗೂ ಗೊತ್ತದ.
ಹ್ಞೂ
ನೀವು ಇದು ಈಗ ಸಾವಯವ ಪದ್ಧತಿಯಲ್ಲಿ ಈಗ ಬೆಳೆ ಬೆಳೆ ತೆಗಿಬೇಕಂತ ಹೇಳಿ ಈಗ ಪ್ರೋದ್ದು ಅಥವಾ ಮಲ್ಟಿಪ್ಲೇಯರ್ದು ಯಾರು ನಿಮಗೆ ಸಜೆಷನ್ ಮಾಡ್ದವ್ರು ಇದು ಮಾಡಂತೇಳಿ?
ಹ್ಞೂ ಸಜೆಷನ್ ಮಾಡಿದವ್ರು ನೀವೇ ಅಲ್ರಿ.
ನಾವೇನೇ ಮತ್ತು ಇಲ್ಲಿ ನಿಮ್ಮ ಇವ್ರು ಇದ್ರಲ್ಲ, ಅವರು ಹೇಳಿದ್ರ ಸಿದ್ದರಾಯ ಅವರು.
ನಾವು ಕೊಟ್ಟವರು
ಸಿದ್ದರಾಯ ಕುಂಬಾರ ಅವರು ನೀವು
ಹಾಂ ಹಾಂ
ಸಜೆಷನ್ ಮಾಡಿದವರು
ರೀ.
ಹಾಂ ಹಾಂ ಹಾಂ. ನಿಮ್ಗೇನು ಅನ್ಸದೆ ಈಗ ಮನೆ ಮಂದಿ ಎಲ್ಲ ಹಲವಾರು ಮಂದಿ ಇರ್ತಾರೆ ಮನೆ ಒಳಗೆ, ಫ್ಯಾಮ್ಲಿ ಒಳಗೆ.
ಚಲೋ ಅದ, ಚಲೋ ರಿಸಲ್ಟ್ ಚಲೋ ಅದ, ಚಲೋ ಅದ.
ಹಾಂ, ಇದು ಮಾಡಿದ್ರೆ ರಿಸಲ್ಟ್ ಚಲೋ ಅದ ಸರ. ಮತ್ತು ಈಗ ಯಾವ್ಯಾವ ಬೆಳೆ ಬಳಸಿರಿ ದ್ರಾಕ್ಷಿ ಅಂತಾರೆ?
ದ್ರಾಕ್ಷಿ, ದಾಳಿಂಬ್ರಕ್ಕೆ ರೀ, ಮತ್ತು ಮೆಣ್ಸಿನ ಗಿಡಕ್ಕೆ ರೀ, ಟಮಾಟಿಗೆ ಎಲ್ಲದಕ್ಕೂ ಬಳಸ್ತೇವೆ.
ಹಾಂ ರೀ. ಹಾಂ, ಮತ್ತು ಹಾಂ ಗನ್ನಾಕ.
ಗನ್ನಕ್ಕೆ, ಕಬ್ಬಿಗೆ ರೀ, ಅದಕ್ಕೂ ಬಳಸ್ತೇವೆ ರೀ.
ಹಾಂ ಹಾಂ ಹಾಂ. ಅದಕ್ಕೆ ಈ ಥರ ಅದ ನೋಡ್ರಿ ರೈತ ಬಂದವ್ರಿ. ಇವತ್ತು ನಾವು ಈಗ ದ್ರಾಕ್ಷಿ ಎಲ್ಲ ಕೆಮಿಕಲ್ ಸಿಕ್ಕಾಪಟ್ಟೆ ಬಳಸಿ ಭೂಮಿ ಎಲ್ಲ ಹಾಳಾಗಕತ್ತದ. ಅದ್ರ ಈಗ ಎದ್ರ ಇದ್ರಾಗ ನೂರಕ್ಕೆ ನೂರು ಬ ಪರ್ಸೆಂಟೇಜ್ ರಾಸಾಯನಿಕ ಬಳಸೋದ್ರಿಂದ ಇದರಂಥ ವಿಷಾನೇ ಅದ್ರಾಗನಿಲ್ಲ ಅಂತೇಳಿ ಕೆಲವೊಬ್ಬರು ನುರಿತ ತಜ್ಞರಿಂದ ನಾವು ಕೇಳೀವು. ಇವತ್ತು ಮಾಡೋಕ್ಕಾಗಿ ನೀವು ನೋಡ್ರಿ ಈ ಥರ ಅದ ಸೈಜ್ ನಾವು ಐದಾರು ಫಲ.
ಗರ್ಭ ಗರ್ಭನೂ ಚಲೋ ತುಂಬ್ಯದ ನೋಡಿರಿ.
ಹಾಂ,
ಗರ್ಭನೂ ಚಲೋ ತುಂಬ್ಯದ ರೀ. ಪೂರಾ ಈ ಥರ ಆಗ್ಯದ ನೋಡಿರಿ.
ರೈಟ್ ರೈಟ್ ರೈಟ್. ಅದಕ್ಕೆ ರೈತ ಬಂದವ್ರೆ, ಇವತ್ತು ನೀವು ಈಗ ನಾವು ಈಗ ಇಂಡಿ ತಾಲೂಕಿನ ಇದು ಚಡಚಣ ತಾಲೂಕಿನ ಜಿಗಜಿಣಗಿ ಗ್ರಾಮಕ್ಕೆ ಬಂದೀವಲ್ಲ, ಈ ಶ್ರೀಧರ್ ಮುಚ್ಚಂಡಿ ಅವ್ರ ಹೊಲಕ್ಕೆ ಬಂದೀವು. ಇವತ್ತು ಅವ್ರದ್ದು ಸಿದ್ದರಾಯ ಕುಂಬಾರ ಅವ್ರು ಅವ್ರ ಹೊಲಕ್ಕೆ ನೋಡಿ ಬಂದು ಅವ್ರದ್ದಂತೂ ಇನ್ನೂ ಫೇಮಸ್ ಅದ. ಇಲ್ಲಿ ಇವ್ರದ್ದು ಚಲೋ ಅದ, ಅಗದಿ ಕಾಳುಗಳು ಅಗದಿ ಸೂಪರ್ ಸೂಪರ್ ತುಂಬ್ಕೊಂಡವ. ಅದಕ್ಕೆ ಇಲ್ಲಿ ಪ ಬೋರ್ಡೋಲ್ದಾಗಲಿ, ಚಡ್ಚನ್ದಾಗಲಿ, ಹಳಗುಣಕಿ ಒಳಗಾಗಲಿ, ಜಿಗಜಿಣಗಿ ಒಳಗಾಗಲಿ ಸಾಕಷ್ಟು ಮಂದಿ ರೈತರು ಇದು ದ್ರಾಕ್ಷಿ ಬಳಸಿದ್ದಾರೆ. ಅದಕ್ಕೆ ನೀವು ಏನಾರೇ ಇದ್ರೊಳಗೆ ನೀವು ಮಾಡ್ಬೇಕಂತ ಹೇಳಂದ್ರೆ ಈಚೆಗೆ ಅವ್ರಿಗೆ ನಂಬರ್ ಕೊಡ್ತೀವಿ, ಅವ್ರ ನಂಬರ್ಕಾದ್ರೂ ನೀವು ಮಾತಾಡ್ರಿ. ಅದಕ್ಕೆ ಸರ ನಿಮ್ಮದು ಹೆಸರು ಮತ್ತು ನಿಮ್ಮ ಫೋನ್ ನಂಬರ್ ಎಲ್ಲ ಹೇಳ್ರಿ, ನಿಮ್ಮ ಊರು ಜಿಲ್ಲೆ.
ಶ್ರೀಧರ್ ಕುಂಬಾರ ರೀ, ಜಿಲ್ಲಾ ಬಿಜಾಪುರ, ತಾಲೂಕು ಚಡಚಣ, ಜಿಗಜೇಣಿ ನಮ್ಮೂರು ರೀ.
ಹಾಂ ರೀ. ಹಾಂ ಹಾಂ ಹಾಂ
ಶ್ರೀಧರ ಸಂಗಪ್ಪ ಮುಚ್ಚಂಡ್ರಿ.
ಹಾಂ
ನಮ್ಮ ನಂಬರ ನೈನ್ ಡಬಲ್ ಏಟ್ ರೀ zero one seven one triple nine ರೀ.
ಹಾಂ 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 ಸರ್. ಅದಕ್ಕೆ ನಾವು ಇದ್ರಾಗ ಈಗ ಇಲ್ಲಿ ಈ ಏರಿಯಾದಾಗೆಲ್ಲ ಕೊಡಾಕತ್ತೀವಿ, ಸ್ವಲ್ಪ ಚಲೋನು ಅದ. ರೈತರು ಅದ್ರಾಗ ಮಾಡ್ಬೇಕಂತೇಳಿ ಎಲ್ಲರೂ ಮುನ್ನೆಲೆಗೆ ಬರ್ಲಾಕತ್ತಾರ. ಕಬ್ಬಿಗೆ ಕೊಡಾಕತ್ತಿದ್ದೆವು, ದಾಳಿಂಬ್ರಿ, ಲಿಂಬಿ, ದ್ರಾಕ್ಷಿಂಗನಿ ಕೊಡಾಕತ್ತೀವಿ. ಅದು ಯಾವಾಗಿನೂ ಪ್ರಾಡಗಳದಾವ. ನೋಡ್ಬೇಕಂದ್ರೆ ನಮಗೆ ಈಗ ಏನು ಸುಳ್ಳು ಹೇಳೋಂಗಿಲ್ಲ, ಅವ್ರ ನಂಬರ್ನೂ ಕೊಡಿಸೀವು. ನಿಮ್ಗೆ ಏನಾರ ದ್ರಾಕ್ಷಿ ಮಾಡೋರು ಇದ್ರಂದ್ರೆ ಅವ್ರ ನಂಬರಿಗೆ ಕಾಲ್ ಮಾಡ್ಬೋದು.
ಎಲ್ಲೆಲ್ಲಿ ಎಲ್ಲ ಕಡೆ ಸಿಗ್ತಾವ ಅಂತ ಹೇಳ್ರಿ.
ಹಾಂ, ಎಲ್ಲ ಕಡೆ ಈಗ ಈಗ ಹೆಚ್ಚು ಕಡಿಮೆಲಿ ಗುರು ಮಾಳೆ ಅಂಥೇಳಿ ಇವ್ರು ಬಡೋಲ್ದಾಗ ಇದು ಬಡೋಲ್ದಾಗ ಅವ್ರ ಅಂಗಡಿ ಒಳಗೂ ನಮ್ಮ ಪ್ರಾಡಕ್ಟ್ ಮಲ್ಟಿಪ್ಲೇಯರ್ ಸಿಗ್ತದೆ, ಡಾಕ್ಟರ್ ಭೂಮಿ ಸಿಗ್ತದೆ.
ಈ ಇಂಡಿ ಭಾಗದಾಗ ನೀವು ಎಲ್ಲೆಲ್ಲಿ ಬೋರ್ಡಲ್ದಾಗ
ಅವ್ರ ಅಂಗಡ್ಯಾಗನು ಹೋಗಿ ತೊಗೋಬೋದು. ನಿಮ್ಗೆ ಹೊರ್ತಿ ಒಳಗೂ ಸಿಗ್ತದೆ, ಇಂಡಿ ಒಳಗೂ ಸಿಗ್ತಾವೆ, ಸೊಸೈಟಿ ಒಳಗೆ ಚಡ್ಚನ್ದಾಗೂ ಸಿಗ್ತಾವೆ. ಅದಕ್ಕೆ ಇನ್ನೂ ಹೆಚ್ಚಿಂದ ಏನಾರ ಮಾಹಿತಿ ಬೇಕಾದ್ರೆ ನಾನು ನಾಗೇಶ್ ಹೆರ್ ಅಂತೇಳಿ, ನನ್ನ number eight three one zero seven three one four two four ಅಂತ. ಅದಕ್ಕೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸ್ರಿ. ನಮಸ್ಕಾರ, ನಮಸ್ಕಾರ ಅಂತ ಒಂದು.